ವೀಕ್ಷಕರ, ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕೂಡ್ಲಿಗಿ ಉಪವಿಭಾಗ ಹಗರಿಬೊಮ್ಮನಹಳ್ಳಿ ವೃತ್ತ ಮರಿಯಮ್ಮನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮರಿಯಮ್ಮನಹಳ್ಳಿ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಹಿರಿಯರು, ಸರ್ವಧರ್ಮದ ಸಮಾಜದ ಮುಖಂಡರು ಹಾಗೂ ಯುವಕರ ಸಮ್ಮುಖದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಪ್ರಯುಕ್ತ ಶಾಂತಿ ಸಭೆ ನಡೆಸಲಾಯಿತು. ಹಗರಿಬೊಮ್ಮನಹಳ್ಳಿ ಸಿಪಿಐ ವಿಕಾಸ್ ಲಮಾಣಿರವರು ಮಾತನಾಡಿ, ಕಡ್ಡಾಯವಾಗಿ ಸರ್ಕಾರದ ಆದೇಶದ ಪ್ರಕಾರ ಪೊಲೀಸ್ ಇಲಾಖೆ, ಪಟ್ಟಣ ಪಂಚಾಯಿತಿ, ಕೆಬಿ ಇಲಾಖೆ ಅನುಮತಿಯನ್ನು ಕಡ್ಡಾಯವಾಗಿ ಪಡೆದುಕೊಂಡು ಆಯೋಜಕರು ಗಣಪತಿಯನ್ನು ಕೂರಿಸಬೇಕೆಂದು ತಿಳಿಸಿದರು. ಯಾವುದೇ ರೀತಿಯ ಅಹಿತಕರ ಘಟನೆಯಾಗದಂತೆ ಸಂಘಟಕರು ಜವಾಬ್ದಾರಿಯಿಂದ ನೋಡಿಕೊಳ್ಳಬೇಕು. ಯಾರಾದರೂ ಕಾನೂನು ಉಲ್ಲಂಘಿಸಿದರೆ ಯಾವ ಮುಲಾಜಿಲ್ಲದೆ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಹಾಗೆ ಗಣಪತಿಯನ್ನು ಕೂಡಿಸಲು ಪೆಂಡಲ್ ಹಾಕುವಾಗ ಸಾರ್ವಜನಿಕರಿಗೆ ತೊಂದರೆಯಾಗದ ಜಾಗದಲ್ಲಿ ಪೆಂಡಲ್ ಹಾಕಿ ಗಣಪತಿ ಕೂಡಿಸಬೇಕೆಂದು ಕಿವಿಮಾತು ಹೇಳಿದರು ಮತ್ತು ಕಡ್ಡಾಯವಾಗಿ ಮೂರು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕೆಂದು ಗಣಪತಿ ಆಯೋಜಕರಿಗೆ ತಿಳಿಸಿದರು. ಹಾಗೆಯೇ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನಿರವರು ಮಾತನಾಡಿ, ಸುರಕ್ಷತೆ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಕಡ್ಡಾಯವಾಗಿ ಕೆಇಬಿ ಅವರ ಅನುಮತಿ ಪಡೆದುಕೊಂಡು ಸರಿಯಾದ ರೀತಿಯಲ್ಲಿ ಕರೆಂಟ್ ಹಾಕಿಸಿಕೊಳ್ಳಬೇಕು. ಏಕೆಂದರೆ ಸಣ್ಣ ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಗಣಪತಿ ನೋಡಲು ಬರುತ್ತಿರ್ತಾರೆ, ಅವರ ಹಿತದೃಷ್ಟಿಯಿಂದ ಸುರಕ್ಷತೆ ವಹಿಸಬೇಕೆಂದು ಸಂಘಟಕರಿಗೆ ತಿಳಿಸಿದರು. ಮತ್ತು ಸಾಯಂಕಾಲ ಮೆರವಣಿಗೆ ಬೇಗನೆ ಸ್ಟಾರ್ಟ್ ಮಾಡಿ ರಾತ್ರಿ ಹತ್ತು ಗಂಟೆ ಒಳಗಾಗಿ ವಿಸರ್ಜನೆ ಮಾಡಬೇಕು. ಗಣೇಶ ವಿಸರ್ಜನೆ ವೇಳೆ ಯಾವುದೇ ರೀತಿಯ ಧ್ವನಿವರ್ಧಕಗಳನ್ನು ಮತ್ತು ಡಿಜೆಗಳಂತಹ ಸೌಂಡ್ ಸಿಸ್ಟಮ್ಗಳನ್ನು ಬಳಸುವಂತಿಲ್ಲ, ಇದು ಕಾನೂನು ಬಾಹಿರವಾಗಿದೆ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡಿ ಎಂದು ಗಣಪತಿ ಆಯೋಜಕರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಡಿ ರಾಘವೇಂದ್ರ ಶೆಟ್ಟರ್ ಅವರು ಮಾತನಾಡಿ, ಎಲ್ಲರೂ ಜಾತಿ ಭೇದ ಮರೆತು ಒಗ್ಗಟ್ಟಾಗಿ ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಆಚರಿಸೋಣ, ಸರ್ಕಾರದ ಆದೇಶವನ್ನು ಎಲ್ಲರೂ ಪಾಲನೆ ಮಾಡೋಣ ಎಂದು ತಿಳಿಸಿದರು. ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಆದಿಮನೆ ಹುಸೇನ್ ಬಾಷಾರ್ ಅವರು ಮಾತನಾಡಿ, ಎಲ್ಲರೂ ಒಗ್ಗಟ್ಟಿನಿಂದ ಗಣಪತಿ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಯಾರು ಹೆಚ್ಚು ಕಡಿಮೆ ಎನ್ನದೆ ಭಕ್ತಿಯಿಂದ ಆಚರಿಸೋಣ ಎಂದು ಯುವಕರಿಗೆ ಕಿವಿಮಾತು ಹೇಳಿದರು. ಮುಖಂಡರಾದ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾದ ನಂದಿಬಂಡಿ ಸೋಮಣ್ಣನವರು ಮಾತನಾಡಿ, ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬಕ್ಕೆ ಶುಭ ಕೋರಿದರು. ಸಮಾಜದವರು ಶಾಂತ ರೀತಿಯಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡಬೇಕು ಎಂದರು. ಹಾಗೆ ಐನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್ ರವರು ಮಾತನಾಡಿ, ಗಣೇಶ್ ಕೂಡಿಸುವಾಗ ಕೆಇಬಿ ಮತ್ತು ಗ್ರಾಮ ಪಂಚಾಯತಿ ಅವರು ಖರ್ಚನ್ನು ಕಡಿಮೆ ಮಾಡಬೇಕೆಂದು ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮರಿಯಮ್ಮನಹಳ್ಳಿಯ ಪಿಎಸ್ಐ ತಾರಾಬಾಯಿರವರು, ಎಎಸ್ಐ ರಾಮಕೃಷ್ಣ, ಪಂಪಾಪತಿ, ಸಿ ಕೊಟ್ರೇಶ್, ನಂದೀಶ್, ಇನ್ನು ಹಲವಾರು ಪೊಲೀಸ್ ಸಿಬ್ಬಂದಿಯವರು ಮತ್ತು ಸ್ಥಳೀಯ ಎಲ್ಲ ಸಮಾಜದ ಮುಖಂಡರು, ಯುವಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮರಿಯಮ್ಮನಹಳ್ಳಿ ಡಿವಿಷನ್ ವರದಿಗಾರರು ಹೊನ್ನೂರು ಸ್ವಾಮಿ ಪಿ ಎಚ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಪಿ ಎಸ್ ಐ ಮೇಡಮ್ ಅವರಿಗೆ ನಾವೆಲ್ಲ thanks ಹೇಳ್ಬೇಕಾಗ್ತದ. ಬಹಳ ಅಚ್ಚುಕಟ್ಟಾಗಿ ತುಂಬಾ ಜನರನ್ನು ಕೂಡ ಇಲ್ಲಿ ಸೇರಿಸಿದ್ದಾರೆ. ಇಷ್ಟು ಜನ ಯಾವ ತರ ಸೇರ್ ಸೇರ್ತಾ ಇಲ್ಲಲ್ಲ. ಸೊ ಪಿ ಎಸ್ ಐ ಆಗಿ ಎಲ್ಲ ಮರಿಯಮ್ಮನಹಳ್ಳಿಯ ಸಿಬ್ಬಂದಿ ಜನರಿಗೆ ಮೊಟ್ಟ ಮೊದಲನೇದಾಗಿ thanks ಹೇಳು. ಸೊ ಈಗಾಗಲೇ ಹಲವಾರು ಜನ ಪ್ರಮುಖರು, ಲೀಡರ್ಗಳೆಲ್ಲರೂ ಕೂಡ ಮಾತಾಡಿದ್ದಾರೆ. ನಿಮಗೆ ಬರೋಬ್ಬರಾಗಿ ಎಚ್ಚರಿಕೆ ಕೂಡ ಮಾಡಿದ್ದಾರೆ. ಬಹಳಷ್ಟು ನಿಮ್ಮನ್ನ ಗಮನವನ್ನು ಕೂಡ ಸೆಳೆದಿದ್ದಾರೆ ಅವರು. ಈಗಾಗಲೇ ನಾವೆಲ್ಲ ನಾವು ಮತ್ತೆ ಡಿ ಎಚ್ ಪಿ ಸಾಹೇಬ್ರು ಹೇಳೋದಿಷ್ಟೇ. ಸೊ ಮೊಟ್ಟ ಮೊದಲನೇದಾಗಿ ಕಡ್ಡಾಯವಾಗಿ ಕಡ್ಡಾಯವಾಗಿ ಅನುಮತಿಯನ್ನ ಪಡೆದುಕೊಳ್ಳಲೇಬೇಕು. ಯಾರ ಸಾರ್ವಜನಿಕ ಗಣಪತಿಯನ್ನು ಕೂಡ ಇನ್ಸ್ಟಾಲೇಷನ್ ಮಾಡ್ತಿರೋ, ಅದು ಹಳ್ಳಿ ಇರ್ಬೋದು, ಕಟ್ಟ ಕಡೆ ಹಳ್ಳಿ ಇರ್ಬೋದು, ಸಾರ್ವಜನಿಕ ಪ್ಲೇಸ್ ಅಲ್ಲಿ ಗಣಪತಿನ ನೀವೆಲ್ಲ ಇನ್ಸ್ಟಾಲೇಷನ್ ಮಾಡ್ಬೇಕಾದ್ರೆ ಕಡ್ಡಾಯವಾಗಿ ಅನುಮತಿಯನ್ನ ಪಡೆದುಕೊಳ್ಳಲೇಬೇಕು. ಆ ಅನುಮತಿ ಬೇರೆ ಬೇರೆ ಇಲಾಖೆಯಲ್ಲಿ ಹೋಗುವಂತ ಅವಶ್ಯಕತೆ ಕೂಡಿಲ್ಲ. ಡಿ ಎಸ್ ಪಿ ಸರ್ ಯಾವ್ದಾಗಿ ಅದೇ ಮಾತನ್ನ ಹೇಳ್ಬಿಡ್ತೀನಿ. ಇಲ್ಲೇ ಕೂಡ ಏಕಗವಾಕ್ಷಿಯಾಗಿ ನಮ್ಮ ಸ್ಟೇಷನ್ ಅಲ್ಲಿ ಕೂಡ ಮಾಡ್ಕೊಡ್ತೀವಿ. ನನ್ನ ಆಫೀಸ್ ಬರುವಂತ ಕೂಡ ಅವಕಾಶ ಅವಶ್ಯಕತೆ ಇಲ್ಲ. ನಾನು ಮೈಕ್ ಪರ್ಮಿಷನ್ ಕೊಡ್ಬೇಕಾದ್ರೂ ಕೂಡ ಇಲ್ಲೇ ಕೊಡ್ತೀವಿ. ಸೊ ಪುರಸಭೆಯವರು ಕೂಡ ಒಬ್ಬ ಅಧಿಕಾರಿಗಳು ಇಲ್ಲೇ ಕಳ್ಸಿಕೊಡ್ತಾರೆ. ಮತ್ತೆ ಏನಾದ್ರು ತಾಲೂಕ್ ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿ ಬೇರೆ ಬೇರೆ ಊರಿಂದ ಬಂದಿರ್ತೀರಿ, ಗ್ರಾಮ ಗ್ರಾಮ ಪಂಚಾಯತಿ ಒಂದು ತಗೊಂಡ್ ಬಂದ್ಬಿಟ್ರೆ ಸಾಕು, ಇಲ್ಲೇ ನಿಮ್ಗೆ ಅನುಮತಿ ಕೊಡುವಂತ ಕೆಲಸ ಮಾಡ್ತೀವಿ. ಸೊ ನೀವು ಗಣಪತಿ ಕೂಡಿಸುವಾಗ ಗಣಪತಿ ಕೂಡಿಸುವಾಗ ಮೇಲ್ಗಡೆ ವಯ ಲೈಟಿನ ಕಂಬ ಏನಾದ್ರು ಹೋಗಿದೆಯೋ ಅಥವಾ ಬೇರೆ ಏನಾದ್ರು ಸಮಸ್ಯೆ ಇದೆಯೋ, ಪಬ್ಲಿಕ್ ಪ್ಲೇಸ್ ಬೇರೆ ಏನಾದ್ರು ರಸ್ತೆಗೆ ಅಡೆತಡೆ ಆಗ್ತಾ ಇದೆಯೋ, ತೊಂದರೆ ಆಗ್ತಾ ಇದೆಯೋ ನಮ್ಮ ಗಮನದಲ್ಲಿಟ್ಟುಕೊಂಡ್ಬಿಟ್ಟು ನೀವೆಲ್ಲ ಒಂದು ಗಣೇಶ್ ಪೆಂಡಲ್ ಅನ್ನು ಹಾಕಬೇಕು. ಜೊತೆಗೆ ಕಡ್ಡಾಯವಾಗಿ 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 ಸಿಸಿಟಿವಿ ಕ್ಯಾಮೆರಾವನ್ನ ಇನ್ಸ್ಟಾಲೇಷನ್ ಮಾಡಲೇಬೇಕು. ನಾ ಮೂರ್ ಸಲ ಹೇಳಿನಿ ಅಂದ್ರೆ ಮೂರ್ ಕ್ಯಾಮೆರಾ ಹಾಕ್ಬೇಕಂತ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವಾದ್ರು ಸಾರ್ವಜನಿಕ ಗಣಪತಿ, ಅದು ಮರಿಯಮ್ಮನಹಳ್ಳಿ ಟೌನ್ ಇರ್ಬೋದು, ಹಳ್ಳಿಗಳಲ್ಲಿ ಇರ್ಬೋದು, ನಮ್ ಸಣ್ಣ ಊರು ಸರ್, ಒಂದೇ ದಿನ ಕಳಿಸ್ತೀವಿ ನಾವು, ನಾವು ಮೂರೇ ದಿನ ಕಳಿಸ್ತೀವಿ ಅಂತಲ್ಲ. ಸಿಸಿಟಿವಿ ಕ್ಯಾಮೆರಾ ಅದು ಬೇರೆ ಅನಾಹುತವನ್ನ ತಪ್ಪಿಸ್ಕೊಳ್ಳಿಕ್ಕೆ ಒಂದು ನಿಮ್ಗೆ ಅನುಕೂಲ ಆಗ್ತದ. ಯಾರೊಬ್ಬ ವ್ಯಕ್ತಿ ಏನೋ ಒಂದು ಕಿಡಿಗೇಡಿ ತಪ್ಪು ಮಾಡಿ ಹೋಗಿದಾನಪ್ಪ ಅನ್ನುವಂಥದ್ದು ಏನಾದ್ರು ನಿಮ್ಮ ಮೈಂಡ್ ಅಲ್ಲಿ ಇರ್ತದ್ರ ಸಿಸಿಟಿವಿ ಕ್ಯಾಮ್ರಾ ಕ್ಯಾಚ್ ಆಗ್ತದ. ಕೇವಲ ಎರಡೂವರೆ ಸಾವಿರ ಮೂರ್ ಸಾವಿರ ರೂಪಾಯಿ ಕ್ಯಾಮ್ರಾ ಸಿಗ್ತದ. ಎರಡು ಮೂರು ದಿನಕ್ಕೆ ಸ್ಟೋರೇಜ್ ಆದ್ರೂ ಸಾಕು. ನಿಮ್ಗೆ ಗಣಪತಿ ವಿಸರ್ಜನೆ ಆಗೋರಿಗೆ ಆ ಕ್ಯಾಮ್ರಾ ನಿಮ್ ಕಡೆ ಇದ್ರೆ ಬಹಳ ಅಂದ್ರೆ ಬಹಳ ಸಂತೋಷ. ನೀವು ದಯವಿಟ್ಟು ಕೂಡ ನಮ್ಮೆಲ್ಲ ಬೀಟ್ ಸಿಬ್ಬಂದಿಗಳನ್ನ ಮತ್ತು ನಮ್ಮ ಪಿ ಎಸ್ ಐ ಅವರು ಕೂಡ ನಿಮ್ಗೆಲ್ಲರೂ ಕೂಡ ತಿಳಿಸಿ ಹೇಳ್ತಾರೆ. ಸೊ ಅದನ್ನ ಕಡ್ಡಾಯವಾಗಿ ನಾವೆಲ್ಲ ಬಂದು ಚೆಕ್ ಮಾಡಿದಾಗ ಕ್ಯಾಮ್ರಾ ಇರಲೇಬೇಕು. ಇದು ಯಾವತ್ತೂ ಇದರಲ್ಲಿ ಮುಲಾಜಿಲ್ಲ. ಜೊತೆಗೆ ನೀವೆಲ್ಲ ಇನ್ಸ್ಟಾಲೇಷನ್ ಮಾಡಿದಾದ್ಮೇಲೆ ದಿನದ ಇಪ್ಪತ್ನಾಲ್ಕು ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಕಾಯಲೇಬೇಕು. ಒಂದು ರಾತ್ರಿ ನಾಲ್ಕು ಜನ ಇರಬೇಕು, ಬೆಳಿಗ್ಗೆ ನಾಲ್ಕು ಜನ ಇದ್ರೆ ಕೂಡ ಬಹಳ ಅಂದ್ರೆ ಬಹಳ ಅನುಕೂಲ ಆಗ್ತದೆ. ಯಾಕಂದ್ರೆ ರಾತ್ರಿ ಟೈಮಲ್ಲಿ ದೀಪ ಹಚ್ಚಿರ್ತೀರಿ, ದೀಪ ಹಚ್ಚೋ ಟೈಮಲ್ಲಿ ಎಲ್ಲೆಲ್ಲೋ ಬಿದ್ದು ಏನೋ ಒಂದು ಅನಾಹುತಾಗಿ ಆ ಪೆಂಡಲ್ ಸುಡುವಂತದ್ದು ಮತ್ತು ಗಣಪತಿ ಮೂಕಾಗುವಂತದ್ದೆಲ್ಲ ಆಗ್ತದೆ, ಹೌದಾ? ಅದಕ್ಕೆ ಇಪ್ಪತ್ನಾಲ್ಕು ತಾಸು ಕಾಯುವಂತ ಒಂದು ವಾಲಂಟಿಯರ್ಸ್ ಗಳನ್ನ ನೀವು ಇಮಿಡಿಯೇಟ್ ಆಗಿ ಅಲ್ಲಿ ಡೆಪ್ಯೂಟ್ ಮಾಡಬೇಕು. ನಾವು ಚೆಕ್ ಮಾಡುವಾಗ ಹನ್ನೆರಡು ಗಂಟೆ ಒಂದ್ ಗಂಟೆ ನಮ್ಮೆಲ್ಲ ಪೆಟ್ರೋಲಿಂಗ್ ಮಾಡ್ತಾ ಇರ್ತೀವಿ, ನಮ್ಮ ಎಸ್ ಐ ಎಸ್ ನಾವೆಲ್ಲ. ನಾವು ಚೆಕ್ ಮಾಡಿದಾಗ ನೀವೆಲ್ಲ ಅಲ್ಲಿ ಹಾಜರಿರ್ಬೇಕು. ಇದು ಕಡಾಖಂಡಿತವಾದಂತ ಒಂದು ಸಂದೇಶ ನಿಮಗೆ. ಜೊತೆಗೆ ಆ ಒಂದು ಪೆಂಡಾಲಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಇರ್ಬೋದು, ಯಾವುದೇ ಒಂದು ಆ ನಾದ್ರೂ ಹೇಳೋದು ಬೇಡ ಅಂತ ಏನಾದ್ರೂ ಅಲ್ಲಿ ಬೇರೆ ಬೇರೆ ಒಂದು ಸಂದರ್ಭಗಳನ್ನು ಇಟ್ಕೊಂಡು ಒಂದು ಅಹಿತಕರ ಘಟನೆ ಸಂಬಂಧಪಟ್ಟ ಏನಾದ್ರು ಆಗ್ತಾ ಇತ್ತಂದ್ರೆ ಅಥವಾ ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇದ್ರೆ ನಾವು ಅಚಾನಕ್ ಆಗಿ ಪೊಲೀಸರು ಅಲ್ಲಿ ಜೀಪ್ ಹೋಗ್ತಾ ಇರ್ತೀವಿ, ನಮ್ಗೆ ಗೊತ್ತಿರಂಗಿಲ್ಲ ನೀ ಎಲ್ಲೇ ಅಲ್ಲಿ ಮಾಡ್ತಾ ಇದ್ರ ಅಂತ ಅನ್ನೋ ಬಗ್ಗೆ. ಸೊ ಹೀಗೆ ತುಂಬಾ ಬೇರೆ ಬೇರೆ ಆಗಿದೆ. ನಮ್ಮ ಜೀಪ್ ಹೋಗುವಂತ ಸಮಯದಲ್ಲಿ ನಾನು ಬೇರೆ ಬೇರೆ ಒಂದು ಸ್ಟೇಟ್ ಸ್ಟೇಷನ್ ಅಲ್ಲಿ ಇದ್ದಾಗ ನನ್ನ ಪೊಲೀಸ್ ಇಲಾಖೆ ಒಂದು ಜೀಪ್ ಹೋಗಿತ್ತು. ಸರಣ ಹಾಕೊಂಡು ಊರ್ ಪೆಟ್ರೋಲಿಂಗ್ ಮಾಡುವಾಗ ಪೊಲೀಸರು ಬಂದ್ರು ಪೊಲೀಸರು ಬಂದ್ರು ಅಂತ ಹೇಳಿ ಒಳಗಡೆ ಏನೋ ಆಡೋರು ಹೋಗಿ ಓಡೋಗ್ಬಿಟ್ರು. ಓಡೋ ಬಿಟ್ಬಿಟ್ಟು ಅದು ಗಣ ಗಣಪತಿನ ಬೀಳಿಸಿ ಪೆಂಡಾಲ್ ದಾಟಿ ಹಾರೋಗ್ಬಿಟ್ರು. ಸೊ ಇದು ಏನಾಗ್ತದ ಅಂದ್ರೆ ಪೊಲೀಸರು ಬಂದ್ರು ಗಣಪತಿ ಮೂಕಾಯ್ತು ಗಣಪತಿ ಮೂಕಾಯ್ತು ಅನ್ನುವಂಥದ್ದು ನಮ್ ಕಡೆ ಬ್ಲೇಮ್ ಬರ್ತದ. ಅದಕ್ಕೆ ಆ ರೀತಿ ನೀವು ಏನೂ ಆಗ್ಲಿಲ್ಲಪ್ಪ ಅಂದ್ರೆ ಓಡ್ ಹೋಗುವಂತ ಅವಶ್ಯಕತೆ ಕೂಡ ಇಲ್ಲ. ಆರಾಮಾಗಿ ಕೂತ್ಕೋಬಹುದು, ಭಜನೆ ಮಾಡ್ರಿ, ಹಾ ಏನಾದ್ರೂ ಒಂದ್ ಚಲೋ ಒಂದು ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡ್ರಿ, ಜಾಗರಣೆ ಮಾಡ್ರಿ. ಜಾಗರಣೆ ಮಾಡಕ್ ಅದು ಒಂದಂತಲ್ಲ, ತುಂಬಾ ಅದಾವು, ಅದು ನಿಮಗೆಲ್ಲ ಗೊತ್ತಿದೆ, ನಾನು ಬಿಡಿಸಿ ಹೇಳುವಂತದ್ದಲ್ಲ. ಜಾಗರಣೆ ಬಹಳ ಪಕ್ಕ ಇರಬೇಕು, ಅದು ನೀವೆಲ್ಲ ಕಾಯ್ತಾ ಇರಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಾಗ ನಮ್ಮ ಪರ್ಮಿಷನ್ ಕಡ್ಡಾಯ ಇದೆ. ಮತ್ತೆ ಇನ್ ಟೈಮ್ ಅಲ್ಲಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಹತ್ತು ಗಂಟೆಗೆ ಕ್ಲೋಸ್ ಮಾಡ್ಬೇಕು, ಹತ್ತು ಗಂಟೆ ಕ್ಲೋಸ್ ಆಗ್ಲೇಬೇಕು. ಸೊ ಏನೋ ಅರ್ಧ ಗಂಟೆ ಹೆಚ್ಚು ಕಡಿಮೆ ಸ್ವಲ್ಪ ಏನಾದ್ರೂ ನಾವು ಕನ್ಸೆಷನ್ ತೋರಿಸ್ಬೋದು ಹೊರತಾಗಿ ಇಡೀ ರಾತ್ರಿನ ಮಾಡ್ತೀವಪ್ಪ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಅನ್ನಂತಲ್ಲ. ಸಾಂಸ್ಕೃತಿಕ ಅದು ಏನೋ ಇರ್ಬೋದು, ನಾಟಕ ಇರ್ಬೋದು, ಮತ್ತೊಂದು ಇರ್ಬೋದು, ಮಗದೊಂದು ಇರ್ಬೋದು. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅದ್ರ ಪರ್ಮಿಷನ್ ತಗೊಂಡ್ಬಿಟ್ಟು ನಾವು ಪೊಲೀಸ್ ಇಲಾಖೆ ಬರ್ತೀವಲ್ಲಿ, ಅದನ್ನ ಅಲ್ಲೇ ಮುಗಿಸುವಂತ ಕೆಲಸ ನಾವು ಮಾಡ್ಬೇಕಾಗಿದೆ. ಜೊತೆಗೆ ನಾಳೆ ಇವೆಲ್ಲ ಗಣೇಶ ಇನ್ಸ್ಟಾಲೇಷನ್ ಮಾಡ್ತೀರಿ, ಎಲ್ಲಾನು ಕೂಡ ಸರಿ ಆಗ್ತದ. ಕೊನೆಗೆ ಮೂರನೇ ದಿನಕ್ಕೂ ಅಥವಾ ಐದನೇ ದಿನಕ್ಕೂ ಗಣಪತಿ ವಿಸರ್ಜನೆ ಮಾಡೋ ವೇಳೆಯಲ್ಲಿ ಸೊ ಬಹಳ ಅಂದ್ರೆ ಬಹಳ ಕೇರ್ಫುಲ್ ಆಗಿ ಬಹಳ ನೀಟಾಗಿ ಗಣಪತಿಯನ್ನ ವಿಸರ್ಜನೆ ಮಾಡಿ ಮನೆಗೆ ಸೇರುವಂತ ಕೆಲಸ ಮಾಡ್ಬೇಕು. ನೀವೇನಾದ್ರೂ ಗಣಪತಿ ವಿಸರ್ಜನೆ ಮಾಡಿದ್ ನೀವು ಹೋದ್ರೂ ಕೂಡ ಪರವಾಗಿಲ್ಲ, ಅಲ್ಲಿ ಪೆಂಡಾಲಲ್ಲಿ ಖಾಲಿ ಪೆಂಡಾಲ್ ಬಿಟ್ಟು ಹೋಗಬಾರ್ದು, ಯಾರೋ ಒಬ್ಬರಿಬ್ಬರಿಗೆ ಅಲ್ಲಿ ಬಿಟ್ಟು ಹೋಗ್ಬೇಕಾಗ್ತದೆ. ಯಾರೋ ಒಬ್ಬ ಬೇರೆ ಪರ್ಸನ್ ಬಂದು ಏನೋ ಒಂದು ತೊಂದರೆ ಮಾಡಬಾರ್ದು. ಇವೆಲ್ಲ ನಿಮ್ಮ ಸಣ್ಣ ಸಣ್ಣ ಹಳ್ಳಿಗಳು ನಮ್ದೇನಾಗಲ್ಲ ಬಿಡಿ ಸರ್, ನಮ್ದು ಹಳ್ಳಿ, ನಮ್ಮ ಗರಗ, ನಮ್ಮ ನಾಗಲಾಪುರ, ನಮ್ದು ನಾರಾಯಣಕೆರೆ ಅಂತ ಅಲ್ಲ. ಸೊ ಒಂದ್ ಹಳ್ಳಿ ಏನಾದ್ರು ಆದ್ರೆ ಇಡೀ ಸ್ಟೇಟಿಗೆ ಕೆಟ್ಟ ಹೆಸರು ಬರ್ತದೆ, ಇಡೀ ಸ್ಟೇಟ್ ನ್ಯೂಸ್ ಆಗತ್ತದು. ನೋಡಿರ್ಬೋದು, ಈಗಾಗಲೇ ಸೋಷಿಯಲ್ ಮೀಡಿಯಾ ಅಷ್ಟೆಲ್ಲ ಫಾಸ್ಟ್ ಇದೆ. ಸೊ ನಿಮ್ಗಾಗಲೇ ಈಗಾಗಲೇ ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾದ್ರೂ ಧಾರ್ಮಿಕ ಭಾವನೆಗಳಿಗೆ, ಜಾತಿ ಮತ ಪಂಥಗಳಿಗೆ ಕೆಟ್ಟ ಭಾವನೆ ಮೂಡಿಸುವಂತದ್ದು ಅಥವಾ ಬೇರೆಯವರಿಗೆ ತೊಂದರೆ ಕೊಡುವಂತ ಸಂದೇಶವನ್ನು ರವಾನೆ ಮಾಡಿದ್ದಾದ್ರ ಅವ್ರ ಮೇಲೆ ಈಗಾಗಲೇ ಕೇಸ್ ರಿಜಿಸ್ಟರ್ ತುಂಬಾ ಆಗ್ಯಾವ, ಮುಂದಿನ ದಿನಮಾನಗಳಲ್ಲಿ ಕೇಸ್ ಆಗ್ತದ. ಏನಾದ್ರೂ ವಾಟ್ಸ್ಆಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಯಾವುದೇ ಒಂದು ನಿಮ್ಮ ಮೆಸೇಜ್ ಬಂದಿರ್ತದ, ಅದನ್ನ ಸರಿಯಾಗಿ ತಿಳ್ಕೊಳ್ಳೋದ, ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ, ನೀವು ಅನಾವಶ್ಯಕವಾಗಿ ಆ ಒಂದು ಆ ಪೋಸ್ಟ್ ಅನ್ನ ಬೇರೆಯವರಿಗೆ ನೀವು ಶೇರ್ ಮಾಡಿದ್ದೆ ಆದ್ರ, ಲೈಕ್ ಮಾಡಿದ್ದೆ ಆದ್ರ, ಸಂಬಂಧಪಟ್ಟ ಗ್ರೂಪ್ ಅಡ್ಮಿನ್ ಅಂಡ್ ಅಲ್ಲಿ ಶೇರ್ ಮಾಡಿರ್ತಕ್ಕಂಥ ವ್ಯಕ್ತಿ ಅವರಿಬ್ಬರ ಮೇಲೆ ಎಫ್ I R ಆಗ್ತದ. ಈಗಾಗಲೇ ಪೊಲೀಸ್ ಸ್ಟೇಷನ್ ಅಲ್ಲಿ ಸೋಷಿಯಲ್ ಮೀಡಿಯಾ ಟೀಮ್ ಕೂಡ ಇದೆ, ಡಿಸ್ಟಿಕ್ ಅಲ್ಲಿ ಟೀಮ್ ಇದೆ, ನನ್ನಲ್ಲಿ ಟೀಮ್ ಇದೆ, ಡಿ ಎಸ್ ಆರ್ ಆಫೀಸ್ ಅಲ್ಲಿ ಟೀಮ್ ಇದೆ. ಅವ್ರ್ಯಾರೋ ಅಬ್ಸರ್ವ್ ಮಾಡ್ತಾ ಇದಾರೆ. ಸೊ ಆಯಾ ಗ್ರೂಪ್ ಅನ್ನು ಅಬ್ಸರ್ವ್ ಮಾಡ್ತಾ ಇದ್ರೆ, ಯಾರು ತೊಂದರೆ ಮಾಡ್ತಾ ಇದ್ರೆ, ಏನಾದ್ರು ಸಮಸ್ಯೆ ಆಗ್ತಾ ಇದ್ರೆ ಇಮಿಡಿಯೇಟ್ ಆಗಿ ಅವರಿಗೆ ಅವ್ರ ಮೇಲೆ ಎಫ್ I R ಮಾಡಿ, ಎಫ್ I R ಆದ್ಮೇಲೆ ಚಾರ್ಜ್ ಶೀಟ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನಂತ ಹೇಳಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮಲ್ಲೇ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ತುಂಬಾ ಕೇಸ್ಗಳಾಗಿದ್ದಾವೆ.
ಬೊಮ್ಮಲಿ ಆಗಿದೆ, ಮರಮಲಿ ಆಗಿದೆ, ತಮ್ಮಲ್ಲಿ ಕೂಡ ಕೇಸ್ ಆಗಿದೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಏನೇ ಸಂದೇಶಗಳನ್ನು ರವಾನೆ ಮಾಡ್ತಾ ಇದ್ರೆ ಬಹಳ ಅಂದ್ರೆ ಬಹಳ ಗಮನ ಇರಬೇಕು. ಅದ್ರ ಬಗ್ಗೆ ಬಹಳ ಅಂದ್ರೆ ಬಹಳ ಮುತುವರ್ಜಿ ವಹಿಸ್ಬಿಟ್ಟು ನೀವೆಲ್ಲ ಯಾವುದೋ ಒಂದು ಊರಲ್ಲಿ, ಯಾವುದೋ ಒಂದು ರಾಜ್ಯದಲ್ಲಿ, ಬೇರೆ ಒಂದು ಕಂಟ್ರಿಯಲ್ಲಿ ಆಗಿರ್ತಕ್ಕಂಥ ತಮ್ಮ ಇಲ್ಲಿ ತಂದು ಪೋಸ್ಟ್ ಮಾಡಿ ಅದು ಬೇರೆ ಜಾತಿ ಮತ ಧರ್ಮಕ್ಕೆ ನಾ ಜೈ ಹಿಂದೂ ತಾ ಜೈ ಹಿಂದ್ ಅನ್ಕೊಂಡು ಕೆಟ್ಟದಾಗಿ ಮಾಡ್ಕೊಂಡು ನಿಮ್ಮ ಮೇಲೆ ಮೈ ಮೇಲೆ ಹಾಕೊಂಡು ನೀವು ಎಫ್ I R ಮಾಡುವಂತದ್ದು ಇಡೀ ಸಮಸ್ಯೆ ಸಮಾಜಕ್ಕೆ ಸಾಮರಸ್ಯ ಹಾಳು ಮಾಡುವಂತ ಕೆಲಸ ನೀವು ಮಾಡ್ತಾ ಮಾಡ್ತಾ ಇದ್ದೆ ಕಡಖಂಡಿತವಾಗಿ ನಿಮ್ಮ ಮೇಲೆ ಕೇಸ್ ಆಗ್ತದ. ಮತ್ತೆ ನೀವು ಎನಿ ಪ್ರೊಸೆಷನ್ ಇರ್ಬೋದು, ಡೋಲ್ ಇರ್ಬೋದು, ಕುಣಿತ ಇರ್ಬೋದು, ಡ್ರಮ್ ಇರ್ಬೋದು, ಮತ್ತೊಂದು ಯಾವ್ದು ಇರ್ಬೋದು. ಸೊ ಅದು ಬೇಗ ಚಾಲು ಮಾಡಿ ಬೇಗ ಮುಗಿಸ್ಬೇಕು. ಹತ್ತು ಒಂಬತ್ತೂರು ಗಂಟೆ ಅಂತ ಸಾಹೇಬ್ ಹೇಳಿದ್ದಾರೆ. ಒಂಬತ್ತೂರಿಂದ ಹತ್ತು ಗಂಟೆ ಒಳಗಾಗಿ ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಪ್ರೊಸೆಷನ್ ನ ನಾವು ಮಾಡಕ್ ಅವಕಾಶ ಕೊಡಲ್ಲ. ಸೊ ನಿಮ್ಗೆ ಗೊತ್ತಿರ್ಲಿ, ನಾನು ಆ ಬಾಯ್ಸು ಈ ಬಾಯ್ಸು ಅಂತ ಹೇಳ್ಬಿಟ್ಟು ಏನಾದ್ರೂ ಕಿತ್ತು ಬಜೆ ಮಾಡುವಂತ ಕೆಲಸ ನಿಮ್ಮಿಂದ ಆದ್ರ ಕಡ ಖಂಡಿತವಾಗಿ ಹೇಳ್ತೀನಿ ನಾನು, ಬಹಳ ಸ್ಟ್ರಿಕ್ಟ್ ಆಗಿ ಅವ್ರ ಮೇಲೆ ಆಕ್ಷನ್ ಆಗ್ತದ.
ಗೌರಿ ಗಣೇಶ್ ಹಬ್ಬದ ಹಾಗೂ ಈದ್ ಮಲ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆಯನ್ನು ಇವತ್ತು ಮರಿಯಮ್ಮನಹಳ್ಳಿ ಠಾಣೆಯಲ್ಲಿ ಕರೆಯಲಾಗಿದೆ. ಇದಕ್ಕೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ನಮ್ಮ ಇನ್ಸ್ಪೆಕ್ಟರ್, ಪಿ ಎಸ್ ಐ, ಉಪ ತಹಶೀಲ್ದಾರ್ ಹಾಗೂ ಕೆ ಬಿ ಅಧಿಕಾರಿಗಳು ಕೂಡ ಹಾಜರಿದ್ದಾರೆ. ಈಗ ಎಲ್ಲ ಗಣ್ಯರು ಹಾಗೂ ನಮ್ಮ ಇನ್ಸ್ಪೆಕ್ಟರ್ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ನೀವುಗಳು, ನಾನು ಅದನ್ನ ಮತ್ತೆ ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. ಒಂದು ಸುರಕ್ಷತೆ, ನೀವೇನು ಹಬ್ಬ ಮಾಡ್ತೀರಾ, ಒಂದು ಸುರಕ್ಷತೆ ಬಗ್ಗೆ ನೀವು ಲಕ್ಷ್ಯ ವಹಿಸಬೇಕಾಗತ್ತೆ. ಎರಡನೇದು ಧಾರ್ಮಿಕ ಸಹಿಷ್ಣುತೆ. ಸುರಕ್ಷತೆ ಅಂದ್ರೆ ಏನಂತ ಹೇಳಿದ್ರೆ, ನೀವು ಕೆ ಬಿ ಅಧಿಕಾರಿಗಳ ಗಮನಕ್ಕೆ ತಂದು, ಯಾಕಂತ ಹೇಳಿದ್ರೆ ಮಳೆಗಾಲನೂ ಇದೆ ಇವಾಗ, ಹೇಳಿಕ್ಕಾಗಲ್ಲ. ಇವತ್ತು ಸ್ವಲ್ಪ ಬಿಸಿಲಾಗಿದೆ, ಮತ್ತೆ ಮಳೆ ಯಾವಾಗಾದ್ರೂ ಬರ್ಬೋದು. ಹೀಗಾಗಿ ಮಳೆಗಾಲ ಇರೋದ್ರಿಂದ ನೀವೇನು ಗಣಪತಿನ, ಸಾರ್ವಜನಿಕ ಗಣಪತಿನ ಕೂಡಿಸ್ತೀರಿ, ಮೇಲ್ಗಡೆ ಒಂದಿಷ್ಟು ಸೀಟ್ ಹಾಕೊಳ್ಳೋ ವ್ಯವಸ್ಥೆ ಮಾಡ್ಕೊಂಡ್ರೆ ಒಳ್ಳೇದು. ಇಲ್ಲ ಅಂತ ಹೇಳಿದ್ರೆ ಅದು ತೊಯ್ದು ಬಿಟ್ಟು ಮೂರ್ತಿ ವಿರೂಪ ಆಗ್ಬಾರ್ದು. ಹೀಗಾಗಿ ಅದ್ರ ಬಗ್ಗೆ ಲಕ್ಷ್ಯ ವಹಿಸಿ. ಎರಡನೇದು ಕೆ ಬಿ ಕರೆಂಟಿನ ವ್ಯವಸ್ಥೆ. ಕರೆಂಟಿನ ವ್ಯವಸ್ಥೆನ ದಯವಿಟ್ಟು ಯಾವುದೋ ಒಂದು ಹುಕ್ ಹಾಕಿ ಏನೋ ಸಾಹಸ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಈ ಗಣಪತಿ ನಿಮ್ಗಿಂತ ಜಾಸ್ತಿ ಇಂಟ್ರೆಸ್ಟ್ ಅಂದ್ರೆ ಸಣ್ಣ ಸಣ್ಣ ಮಕ್ಕಳು, ಅವರೆಲ್ಲ ಬಂದು ಆ ಸಡಗರನ್ನು ನೋಡ್ಲಿಕ್ಕೆ ಇಷ್ಟಪಡ್ತಿರ್ತಾರೆ, ಅಲ್ಲಿ ಇಲ್ಲಿ ಓಡಾಡ್ತಾ ಇರ್ತಾರೆ. ಎಲ್ಲೋ ಒಂದು ವೈರ್ ಕಟ್ಟಾಯ್ತು ಅಥವಾ ಮತ್ತೊಂದು ಏನಾರ ಆಗಿ ಏನಾರ ಅನಾಹುತ ಆದ್ರೆ ದಯವಿಟ್ಟು ಏನಾದ್ರೂ ಅವಘಡ ಆಗೋದ್ ಬೇಡ. ಹೀಗಾಗಿ ಕೆ ಬಿ ಅವ್ರು ಬೇಕಾದ್ರೆ ಲೈನ್ ಮ್ಯಾನ್ ಕಳ್ಸಿಕೊಡ್ತಾರೆ, ಅದಕ್ಕೆ ಕರೆಕ್ಟ್ ಆಗಿ ನೀವು ಅನುಮತಿ ತಗೊಳ್ಳಿ, ತಗೊಂಡು ವೈರಿಂಗ್ ಮಾಡ್ಕೊಳ್ಳಿ. ಸೊ ಬೇರೆ ಎಲ್ಲ ಖರ್ಚು ಮಾಡ್ತೀವಂತೆ, ಸೊ ಅಲ್ಲಿದು ನಿರ್ಲಕ್ಷ್ಯತೆ ಬೇಡ. ಯಾಕಂದ್ರೆ ಮಕ್ಕಳ ಹಿತದೃಷ್ಟಿಯಿಂದ ಆ ತಾಯಂದ್ರು ಬಂದಿರ್ ಬರ್ತಿರ್ತಾರೆ, ಹೆಣ್ಮಕ್ಳು ಬರ್ತಿರ್ತಾರೆ, ಎಲ್ಲರೂ ಪೂಜೆಗೆ ಮತ್ತೊಂದಕ್ಕೆ ಬರ್ತಿರ್ತಾರೆ. ಸೊ ನೆಲದಲ್ಲಿ ಎಲ್ ಬೇಕಲ್ಲಿ ವೈರ್ ಕಟ್ಟಾಗಿರುವಂತ ವೈರ್ಗಳು ಅಂತ ಅಂತ ಇಡ್ಲಿಕ್ಕೆ ಹೋಗಬೇಡಿ. ಅದನ್ನ ಸ್ವಲ್ಪ ಕರೆಕ್ಟ್ ಆಗಿ ಒಳ್ಳೆ ವೈರು ಮತ್ತೆ ಸುರಕ್ಷತಾ ಕ್ರಮಗಳು ಏನಿದೆ ಕೆ ಬಿ ಅಧಿಕಾರಿಗಳಿಂದ ಕೇಳ್ಕೊಂಡು ಅದನ್ನು ದಯವಿಟ್ಟು ಮಾಡಿ. ಆಮೇಲೆ ನಾವೆಲ್ಲ ಈಗ ಮುಚ್ಚಳಿಕೆ ಪತ್ರಗಳನ್ನು ಕೊಟ್ಟಿದ್ದೀವಿ ನಿಮಗೆ, ಅದನ್ನು ಕೂಡ ಇಲ್ಲೇ ಏಕಗವಾಕ್ಷ ಇದರಲ್ಲಿ ಮಾಡ್ತೀವಿ. ಆಕ್ಚುಲಿ ಮೈಕ್ ಪರ್ಮಿಷನ್ ಎಲ್ಲ ಇನ್ಸ್ಪೆಕ್ಟರ್ ಕೊಡಬೇಕು, ನೀವು ಹಗರಿಬೊಮ್ಮನಹಳ್ಳಿ ಹೋಗೋ ಅವಶ್ಯಕತೆ ಇಲ್ಲ, ನಿಮಗೆ ಇಲ್ಲೇ ಕೊಡಿಸೋ ಒಂದು ವ್ಯವಸ್ಥೆ ಮಾಡಿಸ್ತೀವಿ ನಾವು. ಹಾಗೆ ಬೇರೆ ಇಲಾಖೆದು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲೇ ಪೊಲೀಸ್ ಸ್ಟೇ ಪೊಲೀಸ್ ಸ್ಟೇಷನ್ ಅಲ್ಲೇ ವ್ಯವಸ್ಥೆ ಮಾಡ್ತೀವಿ. ದಯವಿಟ್ಟು ಇಲ್ಲೇ ಏನಿದೆ ಅದು ಅನುಮತಿ ಕೊಡಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಅನುಮತಿ ತಗೊಳ್ಳೇಬೇಕು, ನಮಗೆ ಗೊತ್ತಾಗ್ಬೇಕು ಯಾಕೆ ಯಾವ ದಿನ ಯಾವ ಗಣಪತಿ ವಿಸರ್ಜನೆ ಇದೆ ಅಂತ ಹೇಳಿ. ಅದ್ರ ಜೊತೆಗೆ ಹಿರಿಯರು ಮಾತಾಡುವಾಗ ಹೇಳ್ತಾ ಇದ್ರು ಆ ಮೂರ್ ದಿನಕ್ಕೆ ಐದ್ ದಿನಕ್ಕೆ ಅಂತ ಹೇಳಿ. ಸೊ ನಾನು ಹೇಳೋದು ಐದ್ ದಿನದವರೆಗೆ ಏನಿದೆ ನೀವು ಗಣಪತಿಗಳನ್ನು ಇಟ್ಕೊಂಡ್ರೆ, ಯಾಕಂತ ಹೇಳಿದ್ರೆ ಐದ್ ದಿನದ ನಂತರ ನಮ್ಮ ಬೇರೆ ಕಡೆ ಬಂದೋಬಸ್ತ್ ಇರುತ್ತೆ, ನಾವ್ ಯಾರು ಇರಲ್ಲ ಬೇರೆ ಕಡೆ. ಆ ಶಿವಮೊಗ್ಗ ಆಯ್ತು, ಬೆಳಗಾಂ ಆಯ್ತು, ಅಲ್ಲೆಲ್ಲ ಬಂದೋಬಸ್ತಿ ಕರೀತಾರೆ. ಹೀಗಾಗಿ ಯಾರು ಅಧಿಕಾರಿ ಸಿಬ್ಬಂದಿಗಳು ಬಹಳಷ್ಟು ಜನ ಲಭ್ಯ ಇರಲ್ಲ. ಹೀಗಾಗಿ ನಿಮ್ಮ ಗಣಪತಿ ಏನಿದೆ ಒಂದನೇ ದಿನದಿಂದ ಐದನೇ ದಿನ ಒಳಗಡೆ ಯಾವ್ದಾದ್ರು ಒಂದು ದಿನ ಫಿಕ್ಸ್ ಮಾಡ್ಕೊಂಡು ನೀವು ವಿಸರ್ಜನೆ ಮಾಡ್ಕೊಂಡ್ರೆ ಅನುಕೂಲ. ಅದರ ಜೊತೆಗೆ ಯಾರು ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಾ, ನಿಮ್ದು ಬಹಳ ಪ್ರಮುಖ ಜವಾಬ್ದಾರಿ ಇದೆ. ಗಣಪತಿನ ಪ್ರತಿಷ್ಠಾಪನೆ ಮಾಡೋದಷ್ಟೇ ಅಲ್ಲ, ಅದರ ಜೊತೆಗೆ ಅದನ್ನ ಕಾಯ್ಕೊಳ್ಳೋ ಕೆಲಸ ಮತ್ತೆ ಸುರಕ್ಷಿತವಾಗಿ ಅದನ್ನ ವಿಸರ್ಜನೆ ಮಾಡೋವರೆಗೂ ಬಹಳ ಜವಾಬ್ದಾರಿ ಇದೆ. ಸೊ ದಯವಿಟ್ಟು ಅದನ್ನ ರಾತ್ರಿ ಟೈಮಲ್ಲಿ ಕಾಯುವಂಥದ್ದು ಅದನ್ನು ಕಡ್ಡಾಯ ಮಾಡಬೇಕು. ಆಮೇಲೆ ಏನಿದೆ ಒಂದು ಬೆಳಕಿನ ವ್ಯವಸ್ಥೆ, ಅದಕ್ಕೆ ಸರಿಯಾದ ಬೆಳಕಿನ ವ್ಯವಸ್ಥೆ ಇರಬೇಕು. ವಿಸರ್ಜನೆಗೆ ಹೋಗುವಾಗಲೂ ಕೂಡ ಏನಿದೆ ಎಲ್ಲೆಲ್ಲೋ ನಿಮಗೆ ಇಷ್ಟ ಆಗಿದ್ದ ಜಾಗದಲ್ಲಿ ಹೋಗಿ ಹಾಕ್ಲಿಕ್ಕೆ ಹೋಗಿ ಏನಾದ್ರೂ ಅವಘಡ ಆಗ್ಬಾರ್ದು. ಅದಕ್ಕೆ ದಯವಿಟ್ಟು ಒಂದು ನಮ್ಮ ಪಟ್ಟಣ ಪಂಚಾಯತಿಯವರು ಒಂದು ಪ್ಲೇಸ್ ನಿಗದಿ ಮಾಡಿರ್ತಾರೆ.
ಹಂಗಾಗಿ ಇದು ಒಂದು ನಮ್ಮೂರಿಗೆ ಒಂದು ಸಂದೇಶ ಕೊಡ್ಬೇಕನ್ನೋ ವಿಚಾರದಲ್ಲಿ ನಾವು ಈ ವರ್ಷ ವಿಜೃಂಭಣೆಯಿಂದ ಹಬ್ಬವನ್ನು ಮಾಡ್ತಾ ಇದೀವಿ. ನಮ್ಮೂರಲ್ಲಿ ಒಂದು ಮೂರು ಗಣೇಶ ಕೊಡ್ತಾವೆ, ಹೊಸ ಐನಹಳ್ಳಿ, ಹಳೆ ಐನಹಳ್ಳಿ ಮತ್ತೆ ಎಸ್ ಸಿ ಕಾಲೋನಿಯಲ್ಲಿ. ಹಂಗಾಗಿ ನಾವು ಪ್ರತಿ ವರ್ಷನೂ ನೀಟಾಗಿ ಸಂಭ್ರಮ ಆಚರಣೆಯಿಂದ ಮಾಡ್ಕೊಂಡು ಹೋಗ್ತದೆ, ಏನು ಗೊಂದಲ ಇಲ್ಲ. ಬಟ್ ಏನಪ್ಪಾ ಅಂದ್ರೆ ಕೆಲವೊಂದು ಊರುಗಳಲ್ಲಿ, ಕೆಲವೊಂದು ಹಳ್ಳಿಗಳಲ್ಲಿ ಗಣೇಶನಿಗೆ ಹಬ್ಬಕ್ಕೋಸ್ಕರ ಮನೆ ಮನೆಗೆ ಹೋಗಿ ಪಟ್ಟಿ ಹತ್ತಿ ಕೆಲವೊಂದು ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡು ಅದರಲ್ಲಿ ಖರ್ಚಾಗಿರೋದು ಉಳಿದಿರೋದನ್ನ ಬಡ್ಡಿ ಸಾಲ ಕೊಟ್ಟು ಬೆಳೆಸ್ತಕ್ಕಂಥ ವಿಚಾರ ನಾವೆಲ್ಲ ಹಳ್ಳಿಗಳಲ್ಲಿ ಸಿಟಿಗಳಲ್ಲಿ ಮಾಡ್ತಾ ಇದೀವಿ. ಹಂಗಾಗ್ಬಿಟ್ಟು ನಾನು ಇವತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯಮಾನ್ಯರಿಗೆ ಒಂದು ಮಾತನ್ನ ಕೇಳ್ತಾ ಇದ್ದೀನಿ, ದಯವಿಟ್ಟು ನಿರಾಕರಿಸಬಾರ್ದು. ಇವತ್ತು ಕೆ ವಿ ಅವರು ಮತ್ತು ಗ್ರಾಮ ಪಂಚಾಯತಿಯವರು ಆ, ಆ ಗಣೇಶನ ಹಬ್ಬ ಕೂಡಿಸ್ಲಿಕ್ಕೆ ಮೂರು ದಿನದ ವೆಚ್ಚ ಖರ್ಚುಗಳನ್ನ ಜಾಸ್ತಿ ಆಗ್ತಾ ಇದೆ. ಆ ಖರ್ಚುಗಳನ್ನ ಕಡಿಮೆ ಮಾಡಿದ್ವಿ. ಯಾಕಂದ್ರೆ ಇದು ದೇಶದ ಸಂಸ್ಕೃತಿಯಾಗಿರ್ತಕ್ಕಂಥ ಒಂದು ಹಬ್ಬ. ಇದು ದೇಶಕ್ಕಾಗಿ ನಾವು ಒಂದು ಯುವಕರು ಒಕ್ಕಟ್ಟಾಗಿ ಒಂದು ದೇಶ ಬೆಳೆಸ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲಾ ಜಾತಿ ಎಲ್ಲ ಸರ್ವ ಜನಾಂಗದವರು ಸೇರಿ ಮಾಡ್ತಕ್ಕಂಥದ್ದು ಒಂದು ಹಬ್ಬ. ಕೆಲವೊಂದು ಪಂಚಾಯತಿಗಳಿಗೆ ಹೋದಾಗ ಐದ್ನೂರು, ಸಾವಿರ, ಎರಡ್ ಸಾವಿರ ಕೆ ಬಿಗಳಾಗ ಆ ತರದ್ದೆಲ್ಲ ನಡೀತದೆ. ನಾವು ಸಹ ಮುಖಂಡರಾಗಿ ವಹಿಸ್ಕೊಂಡಿರೋದು, ನಾವು ಸಹ ಕಟ್ಟಿದ್ವಿ. ಅದಕ್ಕೊಂದು ಕಟ್ಟುನಿಟ್ಟಿನ ಕ್ರಮವನ್ನು ತಾವು ತೆಗೆದುಕೊಂಡು.
ಗಣೇಶನ್ ಕೂಡಿಸ್ತೀವಿ. ಆ ಸಂದರ್ಭದಲ್ಲಿ ಜಾತಿ ಭೇದ ಮರೆತು ಒಬ್ಬರಲ್ಲಿ ಒಬ್ರು ಎಲ್ಲರೂ ಸಾಮರಸ್ಯ ಕಾಪಾಡ್ಕೊಂಡು ಸಹಬಾಳ್ವೆಯಿಂದ ಎಲ್ಲರೂ ಖುಷಿಯಿಂದ, ಮತ್ತೆ ಯಾರು ನಮ್ಮ ಮನೆ ಮುಂದೆ ನಮ್ಗೆ ಆಗ್ಲಾರ್ದರ ಮನೆ ಮುಂದೆ ಜಾಸ್ತಿ ಡ್ಯಾನ್ಸ್ ಮಾಡೋಂಥದ್ದು, ಅಲ್ಲಿ ಯಾರಿಗೋ ಒಂದಿಷ್ಟು ಹರ್ಟಿಂಗ್ ಆಗಂತದ್ದು ಮಾಡ್ತಕ್ಕಂಥದ್ದು. ಆ ಗಣೇಶನ ಜೊತೆಗೆ ಶಿಕ್ಷಣ ಕೂಡ ಬಹಳ ಬಹಳ ಮಹತ್ವ ಇವತ್ತು. ಬಹಳ ಅಂಗೈಯಲ್ಲಿ ಪ್ರಪಂಚ, ಎಲ್ಲರ ಹತ್ರ ಮೊಬೈಲ್ ಐತಿ, ಎಲ್ಲ ವಿಷಯ ಎಲ್ಲರಿಗೂ ಗೊತ್ತಾಗ್ತೈತಿ. ಆದ್ರೂ ಎಲ್ಲವನ್ನೂ ತಿಳ್ಕೊಂತೀವಿ. ಪ್ರತಿದಿನ ಹೋಟ್ಲಲ್ಲಿ ಕುಂದಿರ್ತೀವಿ, ಎಲ್ಲ ನಿಮ್ಮ ಅಡ್ಡಗಳಲ್ಲಿ ಕೂಡ್ತೀರಿ, ಮೊಬೈಲ್ ಹಚ್ಕೊಂತೀರಿ, ಇಡೀ ದೇಶದ ನೋಡ್ತೀರಿ. ಈ ಗಣೇಶ ಗಣೇಶ ಹಬ್ಬ ಹರಿದಿನಗಳೆಲ್ಲ ಪೊಲೀಸರು ನಮ್ಮೆಲ್ಲ ಲಾಠಿ ಹಿಡ್ಕೊಂಡೆ ಮುಂದೆ ಹೋಗು ಮುಂದೆ ಹೋಗು ಮುಂದೆ ಹೋಗು ಅಂತೇಳಿ ಏಳ್ಸಿನ ಜೀವನ ಮಾಡುವಂತ ಪರಿಸ್ಥಿತಿ ನಮಗೆ ಇವತ್ತಿನ ದಿನ ಇಂಥ ಕಂಪ್ಯೂಟರ್ ಕಾಲದಲ್ಲಿ ನಮಗೆ ಬರಬಾರ್ದು. ನಿಜವಾಗಿ ಯಾರು ಯುವಕರು ಅಂತದಕ್ಕೆ ಯಾರು ಇದಾಗಬಾರ್ದು. ನಿಮ್ಮನ್ನ ನೋಡಿ ನಿಮ್ಮ ಕೆಳಗಿರುವಂತ ಯುವ ಪೀಳಿಗೆ ನಾಳೆ ಏನ್ ಬರ್ತೈತಿ, ಆ ಪೀಳಿಗೆ ನಿಮ್ಮಿಂದ ಕಲಿಬೇಕು. ನಮ್ಮನ್ನು ನಾವು ಕೂಡ ಯಾರು ಹಿರಿಯರು ಇರ್ತಾರೆ, ನಾವು ಕೂಡ ನಿಮಗೆ ಮಾದರಿ ಆಗಿರ್ಬೇಕು, ನೀವು ಮುಂದಿನ ಪೀಳಿಗೆ ಮಾದರಿ ಆಗಿರ್ಬೇಕು. ಆ ಶಿಕ್ಷಣದ ಕಡೆ ಜಾಸ್ತಿ ಗಮನವನ್ನು ಹರಿಸ್ರಿ. ನಿಮಗಿಂತ ಕೆಳಗೆ ಬರುವಂತ ಯುವಕರಿಗೆ, ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಜಾಸ್ತಿ ಆದ್ಯತೆ ಕೊಟ್ರೆ ಹಳ್ಳಿಗಳಲ್ಲಿ. ಯಾಕಂದ್ರೆ ಹಳ್ಳಿಗಳಲ್ಲಿ ನಾವೇನ್ ಮಾಡ್ತೀವಿ, ಎಷ್ಟೋ ಜನ ಯುವಕರು ಉದ್ಯೋಗ ಬೇಕಂತ ಹೋಗ್ತೀವಿ, ನಾವು ಉದ್ಯೋಗಕ್ಕೆ ಒಂದು ರೆಸ್ಯೂಮ್ ಹಾಕೋದು ಗೊತ್ತಿಲ್ಲ ಎಷ್ಟೋ ಜನ ಯುವಕರಿಗೆ. ಎಲ್ರಿಗೂ ಗೊತ್ತಿಲ್ಲ ಅಂತ ಹೇಳಲ್ಲ, ಎಷ್ಟೋ ಜನ ಕೆಲವರಿಗೆಲ್ಲ ಗೊತ್ತಿಲ್ಲ. ಅದ್ರ ಕಡೆ ಜಾಸ್ತಿ ಗಮನ ಯಾಕೆ ಹರಿಸಬಾರದು? ನಮ್ಮ ಜೀವನವನ್ನ ಕಟ್ಕೊಳ್ಳುವಂತದ್ದು ಇವತ್ತು. ಯಾಕಂದ್ರೆ ತಂದೆ ತಾಯಿ ಜೀವನ ಆಧಾರದ ಮೇಲೆ ಹೊಲ ಗದ್ದಿ ಬೇರೆ ಬೇರೆ ರೂಪದಲ್ಲಿ ಇವತ್ತೆಲ್ಲ ಹಿಂಗೆ ಇರ್ತೀವಿ ಅನ್ನುವಂಥದ್ದನ್ನ ಅದೇ ರೀತಿ ಜೀವನ ಮಾಡ್ಕೊಂಡು ಹೋಗ್ತೀವಿ. ನಾಳೆ ನಿಮ್ಗೆಲ್ಲ ಮದುವೆ ಆಗಿ ಮಗಳಾಗಿ ಹೆಂಡತಿ ಬಂದು ಮಕ್ಕಳಾಗಿ ಅವನ್ನೆಲ್ಲ ನೀವು ಆ, ಶಿಕ್ಷಣ ಕಲಿಸಿ ಅವನ್ನೆಲ್ಲ ಮುಂದೆ ಹೋಗುವಂತ ಸಂದರ್ಭಕ್ಕೆ ಲೈಫ್ ಏನಂತ ಗೊತ್ತಾಗ್ತದೆ. ಹಾಗಾಗಿ ದಯಮಾಡಿ ಯುವಕರೆಲ್ಲರೂ ಕೂಡ ಹಳ್ಳಿಗಳಲ್ಲಿ ಎಲ್ಲರ ಜೊತೆಗೆ ಅಣ್ಣ ತಮ್ಮಂದಿರಾಗಿ, ಮುಸ್ಲಿಂ ಬಾಂಧವರ ಜೊತೆಗೆ ಅವ್ರ ಜೊತೆ ಕೂಡ ಅಲ್ಲಿ ನಾವು ಮೆರವಣಿಗೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಧರ್ಮ ಜಾತಿ ಎಲ್ಲರ ಜೊತೆಗೆ ಒಂದು ಸ್ನೇಹಿತರಾಗಿ ಮಿತ್ರರಾಗಿ ನೀವು ಕೂಡ ಯಾರ ಜೊತೆಗೂ ಹೇಳಿಸ್ಕೊಳ್ಳದೆ, ಯಾರು ಕೂಡ ಪೊಲೀಸರು ಕೂಡ ನಿಮ್ಮ ಊರಲ್ಲಿ ಬರಲೇಬಾರ್ದು, ಪೊಲೀಸರು ಕೆ ಬೇರೆ ಬರಬಾರ್ದು. ಅದ್ರ ಜೊತೆಗೆ ನಾವು ಇವತ್ತು ಸಿ ಪಿ ಐ ಸಾಹೇಬರಿಗೆ ಮತ್ತು ಪಿ ಎಸ್ ಐ ಮೇಡಮ್ ಇವ್ರಿಗೆ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿಗೆ ಕೆ ಇ ಬಿ ಇರ್ಬೋದು, ಗ್ರಾಮ ಪಂಚಾಯತಿಗಳು ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಏಕಗವಾಕ್ಷಾಗಿ ಎಲ್ಲರೂ ಒಂದೇ ಹತ್ರ ಬಂದು ಕೂತ್ಕೊಂಡು ಅವ್ರಿಗೆ ಪರ್ಮಿಷನ್ ಕೊಡುವಂತದ್ದು ಆಗ್ಬೇಕು. ಯಾಕಂದ್ರೆ ಮೈಕ್ ಲೈಸೆನ್ಸ್ಗೆ ಸಿ ಪಿ ಐ ಆಫೀಸ್ಗೆ ಹೋಗುವಂತದ್ದು, ತಹಸೀಲ್ದಾರ್ ಆಫೀಸ್ಗೆ ಹೋಗುವಂತದ್ದು, ಇನ್ನೊಂದು ಅಲ್ಲಿ ಅಡ್ಡಾಡೋದಕ್ಕಿಂತ ಅವ್ರೊಂದು ಅರ್ಜಿಯನ್ನು ಏನ್ ತಗೊಂಡ್ ಬರ್ತಾರೆ ಅದನ್ನ ಒಂದೇ ಹತ್ರ ಕೂತ್ಕೊಂಡು ಒಂದು ಪರ್ಮಿಷನ್ ಕೊಡುವಂತದ್ನ ಮಾಡ್ಕೊಡ್ಬೇಕು ಅಂತೇಳಿ ಎಲ್ಲ ಹಳ್ಳಿಗಳಲ್ಲಿ ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಮಾಡ್ರಿ ಅಂತೇಳಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಒಂದ್ಸರಿ.
ಇವತ್ತು ಗಣೇಶ ಹಬ್ಬದ ಶಾಂತಿ ಸಭೆಗೋಸ್ಕರ ಹೆಂಗ್ ಕಲ್ತಿದೀವಲ್ಲ, ಪ್ರತಿ ಒಂದು ಶಾಂತಿ ಸಭೆಗೆ ಹಿಂಗ್ ಕಲ್ತ್ರೆ ಈ ಶಾಂತಿ ಸಭೆಯಲ್ಲಿ ಏನ್ ಮಾತಾಡ್ತಾರೆ, ಏನ್ ಮಾ ಒಳ್ಳೇದು ಏನ್ ಕೆಟ್ಟದು ಅಂತೇಳಿ ಮಾತಾಡ್ತಾರೆ ಅಂತ ಗೊತ್ತಾಗುತ್ತೆ. ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ನಾಳೆ ಏನೇ ಆದ್ರೂ ಕೂಡ ಇಂಥದ್ದು ಮಾತಾಡಿದ್ರು ಇಂಥದ್ದು ಮಾತಾಡಿದ್ರು ನೀವು ಮುಂದೆ ಹೋಗಿ ತಿಳ್ಕೊಂತೀರಿ. ನಾವು ಒಳ್ಳೇದು ಕೆಟ್ಟದ್ದು ಏನ್ ಮಾಡಿದೀವಿ ಒಂದು ವರ್ಷ ಪೂರ್ತಿ, ಮತ್ತೆ ಈ ವರ್ಷ ನಮ್ಗೆ ಕೊಟ್ಟಿದ್ಯಾ ಗಣೇಶಪ್ಪ, ನಮ್ಗೆ ಇದೇ ತರ ಆಶೀರ್ವಾದ ಮಾಡು, ಕೆಟ್ಟದನ್ನು ಮಾಡಿದ್ರೆ ಕ್ಷಮಿಸ್ಬಿಡು, ಒಳ್ಳೇದ್ ಮಾಡಿದ್ರೆ ಇದೇ ತರ ಮುಂದಿನ ವರ್ಷ ಕೂಡ ನಮಗೆ ಒಳ್ಳೇದ್ ಮಾಡಪ್ಪ ಅಂತೇಳಿ ಬೇಡಿಕೊಳ್ಳುವಂತ ಕೆಲಸ. ನಾನ್ ದೊಡ್ಡ ಡಿಜಿ ತಂದೆ, ನಾನ್ ಸಣ್ಣ ಡಿಜಿ ತಂದೆ, ನಾನು ಅವ್ರಿಗಿಂತ ದೊಡ್ಡ ಗಣಪ ತಂದೆ, ನಾನು ಇವ್ರಿಗಿಂತ ದೊಡ್ಡ ಗಣಪ ತಂದೆ ಅಂತಲ್ಲ. ನಮ್ಮ ಭಕ್ತಿಯನ್ನು ಆ ದೇವ್ರ ಮೇಲೆ ಇದ್ದಂತ ನಮ್ಮ ಭಕ್ತಿಯನ್ನು ತೋರ್ಸ್ಕೊಳಕ್ಕೋಸ್ಕರ ಪ್ರತಿ ಒಂದು ವರ್ಷಕ್ಕೊಂದ್ಸಲ ಹಬ್ಬಗಳು ಬರುತ್ತವೆ. ಯಾವುದೇ ಹಬ್ಬ ಸುಮ್ ಸುಮ್ನೆ ಬರಲ್ಲ, ಒಂದು ಒಂದೇ ದಿನ ಎಲ್ಲ ಹಬ್ಬ ಬರ್ಬೋದಲ್ಲ. ಯಾಕೆ ಬರುತ್ತೆ? ಆ ದಿನದ ನಂತರ ಆ ದಿನದ ಆ ದಿನದಲ್ಲಿ ಆ ದೇವರ ಪವಾಡ ಏನೇನೋ ಒಂದು ಇರುತ್ತೆ, ಅದನ್ನು ತಿಳ್ಕೊಳಕ್ಕೋಸ್ಕರ, ಅದನ್ನು ನಾವು ಪಡ್ಕೊಳಕ್ಕೋಸ್ಕರ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಫಸ್ಟ್. ನಾವೇನ್ ವರ್ಷಕ್ಕೊಂದ್ಸಲ ಬಂದು ಕುಂದು ಕುಪ್ಪರ್ಸೋದಲ್ಲ ಹಬ್ಬ, ಆ ದೇವರಲ್ಲಿ ಭಕ್ ಭಕ್ತಿಯನ್ನು ತೋರ್ಸೋದು, ಆ ಭಕ್ತಿಯನ್ನು ತೋರಿಸಿ ಆ ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕೋಸ್ಕರ ಹಬ್ಬ ಮಾಡ್ತೀವಿ. ಎಲ್ಲರೂ ಅದೇ ರೀತಿ ಮಾಡ್ಕೊಂಡ್ರೆ ಮುಂದೆ ನಾವು ನಮ್ಮ ಬೆನ್ನಿಂದ ಏನು ಹುಟ್ಟಿರ್ತಾರ, ನಮ್ಮ ಸಣ್ಣವರು ನಮ್ಗಿಂತ ಸಣ್ಣರು ಏನಿರ್ತಾರ ಅವರಿಗೆ ಒಳ್ಳೆಯ ಮೆಸೇಜ್ ಅನ್ನು ಕೊಟ್ಟು ಹೋಗುವಂತ ಕೆಲಸ ನಾವು ಮಾಡಿದ್ರೆ ಅವ್ರು ಬರೋ ಅಂತಾರು ನಮಗೆ ಒಳ್ಳೆ ಕೆಲಸಗಳು ಮಾಡ್ಕೊಂತ ಹೋಗ್ತಾರೆ.
ಪಟ್ಟಣ ಪಂಚಾಯಿತಿಯ ಒಂದು ಅಧ್ಯಕ್ಷರಾದಂಥ ಆದಿಮನಿಯವರೇ, ಮತ್ತು ನಮ್ಮ ಪಿ ಎಸ್ ಐ ಮೇಡಮ್ ಅವರೇ, ಮತ್ತು ನಮ್ಮ ಅಧಿಕಾರಿ ಮಿತ್ರರೇ, ಮತ್ತು ನಮ್ಮ ಸಾರ್ವಜನಿಕ ಬಂಧುಗಳೇ, ಮತ್ತು ನಮ್ಮ ಒಂದು ಮಿತ್ರರೇ, ಈ ಒಂದು ಶಾಂತಿ ಸಭೆಯನ್ನು ಕರೆದಿರೋ ಉದ್ದೇಶ ಏನಂದ್ರೆ, ನಾವು ಮತ್ತು ಈ ಬರ್ತಿರ್ತಕ್ಕಂಥ ಒಂದು ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬದಲ್ಲಿ ಯಾವುದೇ ಕಹಿ ಘಟನೆಗಳು ನಡೆಯದಂತೆ ಶಾಂತಿಯುತವಾಗಿ ನಡೆಸಬೇಕಂತೇಳಿ ಒಂದು ಶಾಂತಿಯುತ ಕರೆದಿದ್ದಾರೆ. ಈ ಒಂದು ಇದಕ್ಕೆ ಏನಂದ್ರೆ one nought seven, one nought nine, one ten, one forty four, one forty five ಒಂದು ನಿಯಮಗಳು ಅಪ್ಲೈ ಆಗ್ತವೆ. ದಯಮಾಡಿ ಇದಕ್ಕೆ ಯಾವುದಕ್ಕೂ ಅವಕಾಶಗಳು ಕೊಡಬೇಡ್ರಿ. ಯಾಕಂದ್ರೆ ನಿಯಮಗಳು ಬಹಳಷ್ಟು ಕಠಿಣವಾಗಿದ್ದಾವ. ಈ ಕಾನೂನು ಕೈಗೆತ್ತಿಕೊಂಡು ನೀವು ಈ ನಿಯಮಗಳದ ಸಿಕ್ಕಂಡ್ರೆ ಅಂದ್ರೆ ಜೀವನ ಮುಂದೆ ಬರಬಾರ್ದಾಗಿ ಹೋಗ್ತತೆ. ದಯಮಾಡಿ ಯಾವುದೇ ಈ ಒಂದು ಕೈಘಟನೆಗಳು ನಡಿಲಾರ್ದಂಗೆ ಒಂದು ಶಾಂತಿಯುತವಾಗಿ ಒಂದು ಹಬ್ಬ ಆಚರಣೆ ಮಾಡಿ ಅಂತ.